ಏ ಧನ್ಯ, ನಮ್ ಈಗಿನ ಜನ ನಮ್ ಯುಗದ ಬಗ್ಗೆ ಏನೇನ್ ಮಾತಾಡ್ತಾರೆ ಅಂತ ಗೊತ್ತಾ?
ಏನಂತ?
ಏನಂತ ಮಾತಾಡಲ್ಲ ಕೇಳು. ನಮ್ಮ ಈ ಯುಗ ಸರಿ ಇಲ್ಲ, ಈಗಿನ ಜನ ಸರಿ ಇಲ್ಲ, ಹಾಗೆ ಹೀಗೆ ಅಂತೆಲ್ಲ ಮಾತಾಡ್ಕೊಳ್ತಾರೆ.
ನಿಜ ನಿಜ, ನಾನು ಇವೆಲ್ಲ ಮಾತುಗಳನ್ನು ಕೇಳಿದ್ದೆ.
ಹ್ಮ್ ಹೌದು, ನಮ್ಮ ಈ ಯುಗ ಕೃತ, ತ್ರೇತ, ದ್ವಾಪರ ಯುಗಕ್ಕಿಂತ ಭಿನ್ನವಾಗಿದೆ ಅಂತ ನಾನ್ ಓದಿದ್ದೆ.
ನಿಜ, ನಾನು ಹೇಳೋ ಪ್ರ- ನೀನ್ ಹೇಳೋದ್ ಪ್ರಕಾರನೇ ಕಲಿಯುಗ ಉಳಿದ ಎಲ್ಲಾ ಯುಗಗಳಿಗಿಂತನೂ ವಿಭಿನ್ನವಾಗಿದೆ.
ಹ್ಮ್ ಹೌದು, ಅದ್ ಹೇಗ್ ಭಿನ್ನವಾಗಿದೆ ಅನ್ನೋದನ್ನ ನಾವೀಗ ನೋಡ್ಕೊಂಡ್ ಬರೋಣ.
ಹ್ಮ್.
So let's welcome them on the stage.
ಸತ್ಯಯುಗ. ಸತ್ಯಯುಗದ ಆರಂಭದಲ್ಲಿ ಸದಾ ಸತ್ಯ ಮತ್ತು ಪವಿತ್ರತೆ ಎಂಬ ದೀಪಗಳು ಬೆಳಗುತ್ತಿದ್ದವು. ಈ ಯುಗದಲ್ಲಿ ಭಕ್ತಿ ಹಾಗೂ ಶುದ್ಧತೆಯ ಪ್ರಭಾವ ತುಂಬಿದ್ದವು. ಅದರ ಪ್ರಕಾಶವು ಪ್ರತಿಯೊಂದು ಅಂಧಕಾರವನ್ನು ದೂರ ಮಾಡುತ್ತಿತ್ತು.
जगज्जालपालं खचत्कण्ठमालं शरच्चन्द्रबालं महादैत्यकालं नभो नीलकायं दुरावारमायं सुपद्मासहायं भजेऽहं भजेऽहम्। सदाम्बोधिवासं गलत्पुष्पहासं जगत्सन्निवासं शतादित्यभासं गदाचक्रशस्त्रं लसत्पीतवस्त्रं हसच्चारुवक्त्रं भजेऽहं भजेऽहम्।
रमाकण्ठहारं श्रुतिव्रातसारं जनान्तर्विहारं धराभारहारं चिदानन्दरूपं मनोज्ञस्वरूपं धृतानेकरूपं भजेऽहं भजेऽहम्। जराजन्महीनं परानन्दपीनं समाधानलीनं सदैवानदीनं जगज्जन्महेतुं सुरानीकहेतुं त्रिलोकैकसेतुं भजेऽहं भजेऽहम्। कृताम्नायगानं खगाधीशयानं विमुक्तेर्निदानं हरारातिमानं स्वभक्तानुकूलं जगद्वृक्षमूलं निरस्तार्थशूलं भजेऽहं भजेऽहं निरस्तार्थशूलं भजेऽहं भजेऽहं निरस्तार्थशूलं भजेऽहं भजेऽहम्।
ತ್ರೇತಾಯುಗ. ತ್ರೇತಾಯುಗವು ರಾಮ ಮತ್ತು ಸೀತೆಯರ ಧರ್ಮ, ಕರ್ಮ ಹಾಗೂ ಆದರ್ಶಗಳ ಮೂಲಕ ಪ್ರಸಿದ್ಧವಾಗಿವೆ. ಈ ಯುಗದಲ್ಲಿ ಮರ್ಯಾದೆ ಮತ್ತು ಆದರ್ಶ ಮುಖ್ಯವಾಗಿದ್ದು, ಪ್ರತಿ ತ್ಯಾಗದಲ್ಲೂ ಸಮರ್ಪಣೆ ಮತ್ತು ಶೌರ್ಯದ ಉದಾಹರಣೆಯನ್ನು ಕಾಣಬಹುದಾಗಿತ್ತು.
जन्म जन्म की खोज बताए, राम से चल के राम पे आए, प्रेम कोई और न जाने, राम से रूठे राम से माने, राम सिया की करुण कहानी, एक है चंदन एक है पानी। राम सिया राम सिया जय जय राम, राम सिया सिया जय जय राम, राम सिया सिया जय जय राम, राम सिया सिया।
ದ್ವಾಪರಾಯುಗ. ದ್ವಾಪರಾಯುಗವು ಯುದ್ಧ ಮತ್ತು ಸಂಘರ್ಷಗಳ ಯುಗವಾಗಿದ್ದು, ಇಲ್ಲಿ ಕೃಷ್ಣನ ಜಾಣ್ಮೆ, ಬುದ್ಧಿವಂತಿಕೆ, ನೀತಿ ಮತ್ತು ಚಾತುರ್ಯವು ಮಾನವನಿಗೆ ಧರ್ಮದ ಮಾರ್ಗದಲ್ಲಿ ನಡೆಯಲು ಪ್ರೇರಣೆ ನೀಡುತ್ತಿತ್ತು. ಶ್ರೀಕೃಷ್ಣನ ಮನಮೋಹಕ ರೂಪವು ನೋಡಿದ ಕ್ಷಣದಲ್ಲೇ ಮನಸ್ಸಿಗೆ ಶಾಂತಿಯನ್ನು ನೀಡುವಂತಿತ್ತು. ಅವನ ಕೊಳಲ ಮಧುರ ಸ್ವರವನ್ನು ಕೇಳಿ ಗೋಕುಲದ ಪ್ರತಿಯೊಬ್ಬ ಗೋಪಿಯು ತನ್ನ ಅಸ್ತಿತ್ವವನ್ನೇ ಮರೆತು ಹೋಗುತ್ತಿದ್ದಳು.
ಕಲಿಯುಗ. ಕಲಿಯುಗದಲ್ಲಿ ಮಾನವನ ಜೀವನ ಸಂಪೂರ್ಣವಾಗಿ ಬದಲಾಗಿ ಮನಸ್ಸಿಗೆ ಗೊಂದಲ ಮತ್ತು ಲಾಲಸೆಯನ್ನು ತಂದ ವಿಭಿನ್ನ ಯುಗ ಅದುವೇ ಕಲಿಯುಗ. ಕಾಲಚಕ್ರ ತಿರುಗಿ ತಿರುಗಿ ಕಲಿಯುಗಕ್ಕೆ ಕಾಲಿಟ್ಟಾಗ ಲೋಕದಲ್ಲಿ ಅಹಂಕಾರ, ಅಸೂಯೆ ಮತ್ತು ಲಾಲಸೆಗಳು ಬೆಳೆದು ಸತ್ಯದ ಬೆಳಕು ನಿಧಾನವಾಗಿ ಮಂದವಾಗುತ್ತಾ ಮನುಷ್ಯ ತನ್ನ ಎದೆಯೊಳಗಿನ ಶಾಂತಿಯನ್ನು ಕಳೆದುಕೊಳ್ಳುವ ಸ್ಥಿತಿಗೆ ತಲುಪಿದನು. ಇದುವೇ ಕಲಿಯುಗ.
कांच की नींद आई, पत्थर के ख्वाब लाई। कांच की नींद आई, पत्थर के ख्वाब लाई। जाने रब जाने कब जख्मों से मिल गए नैना, छिल गए नैना, छिल गए नैना, छिल गए नैना, छिल गए नैना।
ಇದು ಕಲಿಯುಗ. ನಾನು ಈ ಯುಗದ ರಾಜ. ಈ ಸಂಪೂರ್ಣ ಲೋಕವು ನನ್ನ ಆಜ್ಞೆ ಮೇಲೆ ನಡೆಯುತ್ತದೆ. ನಾನೇ ಕಲಿ.
समंदर सारी दुनिया मेरे अंदर, मेरे इशारे झुकाते सितारे, मैं ही आत्मा, मैं परमात्मा।
समंदर सारी दुनिया मेरे अंदर, मेरे इशारे झुकाते सितारे, मैं ही आत्मा, मैं परमात्मा।
आरंभ है प्रचंड बोल मस्तकों के झुंड, आज जंग की घड़ी की तुम गुहार दो। आरंभ है प्रचंड बोल मस्तकों के झुंड, आज जंग की घड़ी की तुम गुहार दो। आन बान शान या की जान का हो दान, आज एक धनुष के बाण पे उतार दो। आरंभ है प्रचंड बोल मस्तकों के झुंड, आज जंग की घड़ी की तुम गुहार दो। आन बान शान या की जान का हो दान, आज एक धनुष के बाण पे उतार दो। आरंभ है प्रचंड।
ಹೀಗೆ ಕಲಿಯುಗದ ಅಂತ್ಯವಾಗಿ ಮತ್ತೆ ಸತ್ಯಯುಗದ ಶುಭಾರಂಭ.
लाख कोई दे हुंकारे, लाख कोई धमकारे, हो, हो, हम तेरी राहों पे चलते, हम नहीं रुकने वाले। मेरा देवा देवों का देवता माता देवा देवों का देवता, पैर रुकने ना सर के झुकने ना देगा।
ನಾಲ್ಕು ಮಹದ ಮ- ನಾಲ್ಕು ಯುಗದ ಮಹತ್ವವನ್ನು ನೃತ್ಯದ ಮೂಲಕ ಪ್ರದರ್ಶಿಸಿದ ಕಾಲೇಜಿನ ವಿದ್ಯಾರ್ಥಿಗಳಿಗೆ ಬರ್ಲಿ ಒಂದು ಜೋರಾದ ಚಪ್ಪಾಳೆ.